ಅದು ಪೀಸು ಹಾಕ್ಸ್ಕೊಡ್ತಾರೆ ಬಿಡು, ಪೂರ್ತಿ ಇದೆಲ್ಲ ಹಾಕ್ಸ್ಕೊಂಡು ಬಿಡಕ್ಕೆ ಹೇಳ್ತಾರೆ. ಚೇತು ಇವ್ರಿಗೆ ಹೇಳ್ಬಿಡಪ್ಪ.
ಈಗ ಇಲ್ಲಿ ಯಾರಣ್ಣ ಕೆಲಸ ಎಲ್ಲ ಇಲ್ಲಿ ಅಣ್ಣಯ್ಯ ನಿಮ್ಗೆ ಗೌಡ್ರು ನಿಮ್ಗೆ ಹೇಳ್ತೀನಿ.
ಹಾ ಸರ್.
ಅವ್ರು ಹಿಂದೆ ಬಂದವರು ಅವರು.
ವಿತೌಟ್ ಸ್ಲಾಬ್ ಎಲ್ಲೂ ಮಾಡ್ಸೋದೇ ಇಲ್ಲ. ನೆಕ್ಸ್ಟ್ ಇನ್ನೊಂದ್ಸಾರಿ ಹಾಕ್ಸ್ತೀನಿ ಬಿಡ್ರಿ.
ಈ ಕಡೆ ಈ ಕಡೆ ನೋಡಿ.
ಅಮೃತೇನಾಪ್ರಿ ತಸ್ಮೈ ಬ್ರಹ್ಮಾಚ ಬ್ರಹ್ಮಾಚಾಯಂ ಕೀರ್ತಿಂ ಪ್ರಜಾ ತದಂಗತ್ವೇನ ನೂತನ ರಸ್ತೆ ಅಂಗಭೂತೇನಾಸ್ಯಾಂ ಪ್ರೀತ್ಯರ್ಥಂ ಪೂಜಾ ಕರ್ತಾರ ಯಜಮಾನಸ್ಯ ವರ್ಗಾಣಂ ಸದಾ ಕಾಲಾಯ ಆರೋಗ್ಯ ಐಶ್ವರ್ಯ ವಿಜಯ ವೀರ್ಯ ಸಕಲ ಸಂಪನ್ನ ದಿನೇ ದಿನೇ ರಾಜಕೀಯ ಉನ್ನತ ಸ್ಥಾನಮಾನ ದಿನೇ ದಿನೇ ಪ್ರಾಪ್ತಿ ದ್ವಾರ ಅತ ಶ್ರೀ ಪ್ರಥಮತಃ ಮಹಾಗಣಪತಿ ಪ್ರಧಾನ ಕಲಶ ಅತ ಶಿಲಾನ್ಯಾಸ ಸಹಿತಾಯ ಸಕಲ ದೇವತಾ ಅನುಗ್ರಹ ಸದಾ ಸಿದ್ಧರ್ತೆ ಯಜಮಾನಸ್ಯ ವರ್ಗಾಣಂ ಐರಾರೋಗ್ಯ ವೃದ್ಧ್ಯರ್ತೆ ಯಜಮಾನಸ್ಯ ವರ್ಗಣ ಭಕ್ತಿಪೂರ್ವಕ ಮನಪೂರ್ವಕ ಆಚಾರ ಸಾನ್ನಿಧ್ಯಗತಾರಮಣ ಉಪಾರ್ಜಿಕ ದೈವ ಯಜಮಾನಾಯಿತೆ ಪ್ರಕಾಶ ಮಹಾದೇವ ಸರ್ವಾಂತರತೆ ಮಿರಾಪಭಾಸಭಾಭ್ಯಂತರಂ ದೀಪೋಯಂ ಪ್ರತಿಗೃಹೀತಾಂ ಕರ್ಪೂರ ಗೌರಂ ಕರುಣಾವತ.
ಫೋಟೋ ಹೊಡಿ ಹಂಗೆ. ಬನ್ನಿ ಬಾ, ಬರ್ರಿ ಸೆಕ್ರೆಟರಿ ಅವರೇ.
ಅಣ್ಣ, ಕೈ ಹಿಡ್ಕೊಂಡು ಬಿಡಿ, ನಿಂತ್ಕೊಳ್ಳಿ ಸಾಕು. ಕೈ ಕೈ ತೆಗೀರಿ, ಕೈ ಬಿಡಿ ಬಿಡಿ ಅಣ್ಣ.
ಸುಮಾರು ಒಂದು ಮುಕ್ಕಾಲು ಕೋಟಿ ವೆಚ್ಚದಲ್ಲಿ ಪರಿಶಿಷ್ಟ ಜಾತಿ ಕಾಲೋನಿಯ ಅಭಿವೃದ್ಧಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಅನುದಾನವನ್ನು ಸರ್ಕಾರದಿಂದ ವಿಶೇಷವಾಗಿ ಮಂಜೂರು ಮಾಡಿಸಿ ಇವತ್ತು ಭೂಮಿ ಪೂಜೆಯನ್ನು ಸಾರ್ವಜನಿಕರು ಮುಖಂಡರ ಒಂದು ಸಮ್ಮುಖದಲ್ಲಿ ಭೂಮಿ ಪೂಜೆ ನೆರವೇರಿದೆ. ಕಾಂಟ್ರಾಕ್ಟರ್ಗೆ ಗುಣಮಟ್ಟದ ಕಾಮಗಾರಿಯನ್ನು ಮಾಡಲಿಕ್ಕೆ ಸೂಚನೆ ಕೊಟ್ಟಿದ್ದೀನಿ. ನಾಳೆಯಿಂದನೇ ಕಾಮಗಾರಿ ಪ್ರಾರಂಭ ಮಾಡ್ತಾರೆ. ಆದಷ್ಟು ಬೇಗ ಕಾಮಗಾರಿ ಮುಕ್ತಾಯ ಆಗ್ತದೆ. ಮೀಸಲು ವಿಧಾನಸಭಾ ಕ್ಷೇತ್ರದಲ್ಲಿ ಹಿಂದೆ ಪರಿಶಿಷ್ಟ ಜಾತಿ ಕಾಲೋನಿಗಳ ಅಭಿವೃದ್ಧಿಯನ್ನು ನಿರ್ಲಕ್ಷ್ಯ ಮಾಡಿದಂಥ ಸಂದರ್ಭದಲ್ಲಿ ನನ್ನ ಗಮನಕ್ಕೆ ಬಂತು. ಯಾವ ಕಾ ಊರಿಗೆ ಹೋದರೂ ನಮಗೆ ಎಸ್ ಸಿ ಕಾಲೋನಿ ಅಭಿವೃದ್ಧಿ ಆಗಬೇಕು, ಅನುದಾನ ಇಲ್ಲ, ಚರಂಡಿ ಇಲ್ಲ, ರಸ್ತೆ ಇಲ್ಲ ಅಂತಿದ್ರು. ಅದಕ್ಕೆ ಪರಿಹಾರ ಮಾಡಿ ಏನಾದರೂ ಒಂದು ವಿಶೇಷ ಅನುದಾನ ತಂದು ಮಾಡಬೇಕು ಅಂತೇಳಿ ಸುಮಾರು ಈ ಆರ್ಥಿಕ ವರ್ಷದಲ್ಲಿ ಒಂದು ಮೂವತ್ತು ಕೋಟಿಯಷ್ಟು ಅನುದಾನವನ್ನು S C P T S P ಅನ್ನೋ ಯೋಜನೆಯಲ್ಲಿ ಮಂಜೂರು ಮಾಡಿಸ್ಕೊಂಬಂದು ಭೂಮಿ ಪೂಜೆಯನ್ನು ಹಂತ ಹಂತವಾಗಿ ಮಾಡ್ಕೊಂಬರ್ತಾ ಇದ್ದೀನಿ. ಇವತ್ತು ಒಂದು ಮುಕ್ಕಾಲು ಕೋಟಿ ವೆಚ್ಚದ ಅನುದಾನಕ್ಕೆ ಭೂಮಿ ಪೂಜೆಯನ್ನು ನೆರವೇರಿಸಿದ್ದೀನಿ. ಏನಿಲ್ಲ, ಮೂಲಭೂತ ಸೌಕರ್ಯನೇ ಇಲ್ಲ. ಅದರಲ್ಲೂ ಪರಿಶಿಷ್ಟ ಜಾತಿ ಕಾಲೋನಿಗಳ ಪರಿಸ್ಥಿತಿ ಶೋಚನೀಯವಾಗಿದೆ. ದಾಸೇನಹಳ್ಳಿಗೆ ಬಂದಿದ್ರ ಅವತ್ತು ಕಾಲೋನಿ ಹೆಂಗಿದೆ ಅಂತ ವಿಡಿಯೋ ನನ್ನ ಸೋಷಿಯಲ್ ಮೀಡಿಯಾದಲ್ಲೂ ವಿಡಿಯೋಗಳೈತೆ, ಫೋಟೋಗಳಿದೆ, ನೀವು ನೋಡಿದ್ದೀರಾ. ಹಿಂದೆ ಇದ್ದಂಥವ್ರು ಇದಕ್ಕೆ ಎಷ್ಟು ಮುತುವರ್ಜಿ ವಹಿಸಿದ್ರು. ಮೀಸಲು ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕರಾಗಿ ಆ ಮೀಸಲ ವಿಧಾನಸಭಾ ಕ್ಷೇತ್ರದ ಜನತೆಯ ಸಮಸ್ಯೆಗಳನ್ನೇ ಮರೆತಿದ್ರು. ಅಂಥ ಸಂದರ್ಭದಲ್ಲಿ ನಾನು ಈಗ ಹಂತ ಹಂತವಾಗಿ ನನ್ನ ಕೈಲಾದಂಥದ್ದನ್ನು ಸರ್ಕಾರದ ಹತ್ರ, ಮಂತ್ರಿಗಳ ಹತ್ರ ಬೇಡಿಕೆ ಇಟ್ಟು, ಮಂತ್ರಿಗಳ ಹತ್ರ ಕೆಲವೊಮ್ಮೆ ಒತ್ತಡ ಹಾಕಿ ಗಲಾಟೆ ಮಾಡಿ ಅನುದಾನವನ್ನು ತಂದಿದ್ದೀನಿ. ನೀವೇ ನೋಡ್ತಾ ಇದ್ದೀರಾ, ಇತ್ತೀಚೆಗೊಂದು ಐದಾರು ದಿವಸದಿಂದ, ಒಂದು ಎರಡು ಮೂರು ವಾರದಿಂದ ಬರೀ ನಾನು ಪೂಜೆ ಮಾಡ್ತಾ ಇರ್ತಕ್ಕಂಥದ್ದೆಲ್ಲ ಪರಿಶಿಷ್ಟ ಜಾತಿ ಕಾಲೋನಿಯ ಮೂಲಭೂತ ಸೌಕರ್ಯ ಒದಗಿಸ್ತಕ್ಕಂಥ ಕಾಮಗಾರಿಗಳು. ಇನ್ನೂ ಈ ಪಂಚಾಯತ್ ವ್ಯಾಪ್ತಿಯಲ್ಲಿ ಸುಮಾರು ಎರಡು ಎರಡೂವರೆ ಕೋಟಿ ವೆಚ್ಚದ ಪರಿಶಿಷ್ಟ ಜಾತಿ ಕಾಲೋನಿಗಳ ಕಾಮಗಾರಿ ರಸ್ತೆ ಭೂಮಿ ಪೂಜೆ ಮಾಡಬೇಕಾಗಿದೆ. ಮುಂದಿನ ದಿನದಲ್ಲಿ ಮಾಡ್ತೀನಿ.